ಹಾ, ಇನ್ನ ಒಲಿನ ಹೊತ್ಸಿಲ್ಲ, ಚಾ ಮಾಡಿಲ್ಲ. ಆ ಇನ್ನ ಎದ್ದಂಗ ಕಾಣಂಗಿಲ್ಲಿಕಿ, ಇನ್ನ ಎದ್ದಿಲ್ಲ. ಆರ್ ತಾಸ ಆತ್ ಇನ್ನ ಬಿದ್ದಾಳ. ಆ ಹೇಳ್ಬೇಕು ಅನ್ನೋದು ಹೆಸ್ರು ಇಲ್ಲ ನಿಕೆಗೆ. ಆ ಅಕ್ಕ ಅಕ್ಕ ಅಂತೇಳಿ ಗಪ್ಪ ಗಂಟ್ಲೆ ಹೇಳೆ ತಂದ ನಡ್ಸ್ಯಾಳ. ಅಕ್ಕ, ಏ ಅಕ್ಕ,
ಒದಿರ್ದ ತಂಗಿ?
ಇಲ್ಲ ಕರ್ಯಾಕತೇನಿ. ಆ ಹೇಳಂಗಿಲ್ಲ, ಒಂದೀಟು ವಿಚಾರ ಐತಿಲ್ಲ ನಿನಗ? ಆರ್ ತಾಸ ಆತ, ಹೊತ್ತು ನೆತ್ತಿ ಮೇಲೆ ಬಂದೈತಿ, ಇನ್ನ ಒಲಿ ಹೊತ್ಸಿರ್ ಒಲ್ಯಾಗ ಬೆಕ್ಕ ಮನ್ಕೊಂಡಾವ. ಯಾರ್ ಮಾಡ್ಯಾರ ಕೆಲ್ಸ ಇಲ್ಲ? ಬಾಂಡೆ ಇಲ್ಲ, ಕಸ ಇಲ್ಲ, ರೊಟ್ಟಿ ಇಲ್ಲ, ಒಣಿಗ್ ಇಲ್ಲ, ತಲಿ ನುಸಾತೈತಿ ಒಂದ್ ಸಾವನು. ಚಾ ಇಲ್ಲ, ಚಾ ಬೇಕಾಗೈತಿ ನನಗ.
ತಂಗಿ, ಹೊಲ್ದಾಗ ನೀರ್ ಹಾಸಿ ದನು ಆಗಿತ್ತ, ಅದಕ್ಕ ನನಗ ಲಗ್ಗ ಯಾಸರ ಆಗ್ಲಿ ತಂಗಿ.
ಹಾ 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 ಬಿನ್ನಾಡ್ಗಿತ್ತಿ ಎಷ್ಟ್ ಚಂದ ಕೈ ಹೇಳಾಕತ್ತಿಲ್ಲ ನನ್ನ ಮುಂದ. ಅದ ನೀರ್ ಹಾಸಿ ಹೊಲಕ್ ಹೋಗಿ ದನ ಆಗಿಲ್ಲ ನಿನಗ? ಕಂಟಗ್ ಬರ್ತಾನ ತಿತ್ತಿಲ್ಲ, ಎಂಟ್ ರೊಟ್ಟಿ ಹಿಡಿ ಅನ್ನ ಎಲ್ಲಿ ಹೆಸರಾಗ್ಬೇಕದ? ಅರವಾಟಿಲೆ ಇತ್ತಂದ್ರ ಹೆಸರಾಕತಿ ಮನುಷ್ಯ. ಆ ನಿನ್ನ ಗಂಡ ಮನ್ಯಾಗ ಅಡಿಗೆ ಮಾಡಿಲ್ಲ ನನ್ನ ಹೆಸ್ರ ಮೇಲೆ ಹೊಯ್ಕೋತಾನ. ಆ ದನ ತಿಂದಂಗ ತಿತ್ತೀರಿ ಇಬ್ರು, ಯಾರ್ ಮಾಡಿ ಹಾಕ್ಬೇಕು ನಿಮಗ? ಲಗುಟ್ ಹೇಳ್ಬೇಕು ಮಾಡ್ಬೇಕು ಅನ್ನೋದು ವಿಚಾರ ಇಲ್ಲ ನಿನಗ. ದೊಡ್ಡಕ್ಕಾಗಿ ಹೋಗ ಮಾಡೋಗ.
ತಂಗಿ, ಯಾಕ್ ಬಾಯಿ ಮಾಡಾಕತ್ತದಿ? ಕೆಲಸ ನಮ್ ಕೈ ಅಂದ. ನಾನ ರೊಟ್ಟಿ ಮಾಡ್ತಾನು, ನೀವ್ ಅಡಿಗೆ ಮಾಡ.
ನಾನು ಸರ್ಗಟ್ಕೊಂಡ್ ಈ ಮನ್ಯಾಗ ದಗ್ದ ಮಾಡ್ತಿ? ನಾ ಯಾರ? ನಾ ಶ್ರೀಮಂತರ ಮಗಳು, ನೀ ಬಡ ಬೇಕಾರಿ. ನನಗೆ ದಗ್ದ ಅದು ಹೇಳ್ದಂದ್ರ ನೋಡ್ ಮತ್ತ ಪರಿಣಾಮ ನೆಟ್ಟಗಾಗಂಗಿಲ್ಲ ನಿಂದ.
ಅಣ್ಣನ ಹೆಂಡತಿನ ಯಾಕೆ ಬಡಿಯಾಕತ್ತೈತಿ? ಏನಾಗೈತಿ?
ನನಗೇನಾಗಿಲ್ರಿ, ನಿಮ್ಮ ಅಣ್ಣನ ಹೆಂಡತಿಗೆ ದೇವ್ ಬಡ್ಕೊಂಡೈತಿ. ಆ ನಸಿಕ್ನ್ಯಾಗ ಹೇಳ್ಬೇಕು ಅನ್ನೋದು ವಿಚಾರ ಇಲ್ಲ ನಿಕ್ಕಿಗೆ. ಆರ್ ತಾಸ ಆತು ಈಗ ಎದ್ದು ಬಂದಾಳ, ಇನ್ನ ಒಲಿ ಹೊತ್ತಿಸಿಲ್ಲ. ಮತ್ ನನ್ನ ಮೇಲೆ ಜಿಗದಾಡಿ ಜಿಗದಾಡಿ ಮಾತಾಡತೇರಿ ಯಾಕ?
ಅಡಿಗೆ ಮಾಡಕ ನಿನಗೇನಾಗೈತಿ? ಅಣ್ಣನ ಹೆಂಡತಿ ಅಂದ್ರ ತಾಯಿ ಸರಿ, ಗೊತ್ತಾಗಂಗಿಲ್ಲ. ಅಣ್ಣನ ಹೆಂಡತಿ ಮೇಲೆ ಕೈ ಮಾಡ್ತಿ, ಗೊತ್ತೈತೇನ ಅದ?
ಮೈದ್ನ ತಿಳ್ದವಾಗಿ ಆ ಹೆಣ್ಣು ಮಕ್ಳ ಮ್ಯಾಲ ಕೈ ಹತ್ತಿ.
ನಿನ್ನ ಮಾತು ಕೇಳಿ ನನ್ನ ಗಂಡ ನನ್ನ ಬಡದ. ಆ ನೀನ ಲಗುಟ್ಟಿ ಎದ್ದು ಅಡಿಗೆ ಮಾಡಿದೆ ಅಂದ್ರ ಇದೆಲ್ಲ ಯಾಕಾಕಿತ್ತು?
ಏ ಮತ್ತೂ ಬಡಿತಾಳ ಈಕಿ.
ಈ ಮನ್ಯಾಗ ಇರಂಗಿಲ್ಲ, ಕೂಳು ಮಾಡಂಗಿಲ್ಲ. ನನ್ನ ಗಂಡಗ್ ನೀನ ಕೂಳು ಮಾಡಿ ಹಾಕ, ನಾ ಈ ಮನ್ಯಾಗ ಇರಂಗಿಲ್ಲ ಹೊಕ್ಕನು.
ಆಯ್ತ್ರ
ಏ ತಂಗಿ, ಏ ತಂಗಿ, ಏ
ಸರಿ,
ನಿಂದ್ರ ನಿಂದ್ರ.
ತಂಗಿ, ನನ್ನ ಮಾತು ಕೇಳ, ಹೋಗ್ಬ್ಯಾಡ.
ಯಾರ್ ನನ್ ಹಿಡಿಬೇಡ ತಿಳಿಯಂಗಿಲ್ಲ ನಿನಗ.
ಏ ಮತ್ತು ಆಕಿನ ಬಡಿಯಾಕತ್ತೈತೇನು ಹೋಗ್ಯಾಕ?
ನೀ ಏನ್ ಹಗಲೇ ಒಟ್ಟು ನನ್ನ ಬಿಡತ್ತಿದ್ದಿ ಯಾಕ?
ಏ
ಮತ್ತ ಆಕಿನ ಯಾಕೆ
ಆ
ತಮ್ಮ, ಏ ಏನಿದೆ ಅಂಗಡಿದಾಗ ನಿಂತು ಬಾಯ್ ಮಾಡೋದು?
ಬಡಿಯತ್ತ? ವೈನ್ ಯಾಕೆ ಬಡಿಯಾಕತ್ತಿದ್ದೀನಿ ಅಣ್ಣ? ವೈನಿನ ಒಂದು ಸೌನ ಬಡಿಯಾಕತ್ತಾಳ ಈಕಿ. ಎದಕ್ಕೆ ಏನು ಒಟ್ಟ ಇದ ಎಲ್ಲ ಆಗೈತಿ ಈಕಿಗೆ.
ಅಲ್ಲಿ ಆಕಿ ಅಕ್ಕಿನ ಬಡ್ದಲ್ಲ, ನೀವು ಓಣ್ಯಾಗ ನಿಂತು ಅಕ್ಕಿನ ಬಡಿದನ? ಹಾ
ಗಲ ಗಲ ಬಾಯ್ ಮಾಡ್ಕೊತ ಮನಿ ಬಿಟ್ಟ ಹೋಗಾಕ್ ನಿಂತಾಳ, ಇಲ್ಲಿ ಅಂಗಳಕ್ ಬಂದ್ ನಿಂತಾಳ.
ಅಲ್ಲವಾ, ಮನಿ ಬಿಟ್ಟು ಹೋಗುವಂತ ಕೆಲಸ ಏನಾಗೈತಿ ನಿನಗ? ಹಾ
ಇಲ್ರಿ ಮಾಮ, ಆಗನು ಬಡ್ದಾನ, ಈಗೂ ಬಡಿಯತ್ಯಾನ. ಇಬ್ರು ಒಂದಾಗ್ಯಾರ. ಈಕಿ ನನ್ನ ಬೈತಾಳ, ಇವ್ ಬಡಿತಾನ. ನಾನ್ ಇಬ್ರು ಒಂದಾಗಿ ಕಣ್ಣಿಟ್ರ ಸೇರ್ವಾರಿ ಮನ್ಯಾಗ. ಅದಕ್ಕ ನಮ್ಮ ಮನ್ಯಾಗ ಇರಂಗಿಲ್ಲ.
ಏ ಸುಳ್ಳು ಹೇಳ್ತೀವ ನಿನ್ನ ಮಾತಿನ ಸುಳ್ಳು ಹೇಳಕತ್ತಾಳನ.
ಏ ಅಲ್ಲೋ ತಮ್ಮ, ಆಕೆ ಸುಳ್ಳರೇ ಹೇಳಿ ಕರೆಯರೇ ಹೇಳಿ, ಆ ಮನಿ ವಿಷಯ ಮನ್ಯಾಗ ಬಗೆಹರಿಸ್ಬೇಕ. ಹೆಣ್ಮಗಳ ಜಗಳಾಡಿ ಓಣಿ ಹಿಡಿದ ಬಾಯಿ ಮಾಡ್ಕೊತ ಹೊಂಟಾಳಂದ್ರೆ ಆಕೆ ಮನಸ್ಸಿಗೆ ತ್ರಾಸಾದಾಗ ಆಕೆ ಅಳಾಕತ್ತಾಳ, ಹೌದಲ್ಲೋ? ಆ ಏಯ್, ಹಿರೇಕಾಗಿ ನಿನಗೆ ಬುದ್ಧಿ ಅದ ಐತಿಲ್ಲೋ? ಆ ಆಕೆ ಏನೋ ತಪ್ಪು ಮಾಡಿದ್ರು ಅದನ್ನ ಅನುಸರಿಸ್ಕೊಂಡು ಹೋಗೋದು ನಿನ್ನ ಕೆಲಸ. ಅವನ ಜೋಡಿ ಕೂಡಿ ನೀನು ಅಂಗಳದಾಗ ಬಾಯಿ ಮಾಡಾಕ್ತಿದೆ, ನಡಿ ಒಳಗೆ.
ನಾ ಏನ್ ಮಾಡೇನಿ ಅಂತ ನನಗ್ ಒದ್ರಾಡತ್ತೇರಿ?
ಏನಾರ ಯಾಕೆ ಮಾಡವಲ್ಯಾಕ, ಹೇಳಿದಷ್ಟು ಕೇಳೋದಷ್ಟೇ ನಿನ್ನ ಕೆಲಸ. ತಂಗಿ, ನೀನು ಹೋಬಾ ಒಳಗೆ.
ಇಲ್ರಿ ಮಾಮ, ನಾ ಇರಂಗಿಲ್ರಿ, ತವ್ರ ಮನಿಗ್ ಹೋಗ್ಕಂಡ್ರಿ ನಾ. ಅಟ್ಕ ಇಟ್ಕ ಬರೀ ಬಳಿದ ಮಾಡತ್ತೇರ್ರಿ ಇವ್ರ. ಯಾರ್ ಬಡ್ಸ್ಕೋತಾರ್ರಿ? ಅಕ್ಕಿ ಬೈದು ಮಾಡ್ತಾಳು, ಇವ್ರು ಬಳಿತಾರು, ನಾವ್ ಅಲ್ರಿ ಹೋಗ್ಕೊಂಡ್ರಿ ನಾ.
ನಿನ್ಯಾರ ಬರ್ದಾರ ಇನ್ನು ಬರ್ಸ್ಕೋತಿ, ಕರೆ ಕರೆನ ಬರ್ಸ್ಕೋತಿ ಏನು? ನೀ ಎಲ್ಲ ಸುಳ್ಳು ಹೇಳಕತ್ತಿರ್ಬೇಕಾರೆ ನಡಿ ಒಳಗ, ನಿನಗೇನ್ ಬ್ಯಾರೆ ಹೇಳ್ಬೇಕನ?
ಏಯ್, ನಾಯಿಕ ಕಣ್ಣು ಮುಂದೆ ನೋಡಕ್ಕಾಗ್ಲಿ ಆಕೆ ಮುಂದೆ ಹಿರಿಯಾಡಕತ್ತಿದಿ. ನಿನಗೆ ಹೇಳ್ತಾನು, ಹೆಣ್ಣು ಮಕ್ಕಳ ಮನಸ್ಸ ಮಲ್ಲಿಗೆ ಹೂ ಇದ್ದಂಗ, ಅವ್ರ ಮನಸ್ಸು ಗೆದ್ದಿದ್ ಕಲ್ಕೋ. ಓಣ್ಯಾಗಿತ್ತು ಬಾಯಿ ಮಾಡ್ತಾ ನೀನು ನಡಿ ಒಳಗೆ. ನೀನು ಸುಮ್ ಬಾಯಿ ಮುಚ್ಕೊಂಡು ಇರ್ತ ಬಾ.
ಆಯ್ತಾಳ.
ತಂಗಿ, ನಿನಗೆ ಬೇರೆ ಹೇಳ್ಬೇಕಣ್ಣ, ತಿಳಿದಕ್ಕೆ ಆಗಿ ಸಾಲಿ ಕಲ್ತಕ್ಕೆ ಆಗಿ ನೀನು ಹಿಂಗ ಬಾಯಿ ಮಾಡೋದನ್?
ಮಾಮಾರಿ, ನಾ ಈ ಮನ್ಯಾಗ ಇರುದತ್ತಂದ್ರ ನಂದೊಂದ್ ಕಂಡೀಷನ್ ಐತ್ರಿ, ಅದಕ್ ನೀವ್ ಒಪ್ಕೊಂಡ್ರ ಅಂದ್ರ ಈ ಮನ್ಯಾಗ ಇರ್ತೇನ್ರಿ, ಇರ್ಲಿಕ್ಕ ನನ್ ತವ್ರ ಮನಿಗ್ ನಾ ಹೋಗ್ಕನ್ರಿ.
ತಂಗಿ, ಈ ಮನಿ ಮುಂದುವರ್ಸ್ಕೊಂಡು ಹೋಗೋ ಜವಾಬ್ದಾರಿ ನಿನ್ನ ಮೇಲೆ ಐತಿ. ನಾಲ್ಕು ಜನ ಹೌದಣ್ಣಂಗೆ ಈ ಮನಿ ಸಂಸಾರ ನಡೆಸಿದ್ರೆ ನೀ ಹೇಳ್ದಂಗೆ ನಾ ಕೇಳ್ತಾನಲ್ವಾ?
ಮಾತಿಗೆ ತಪ್ಪಬಾರ್ದ್ರಿ ಮಾಮಾರಿ. ಹ್ಮ್, ನಾ ಹೇಳ್ದಂಗ್ ಕೇಳ್ತನಂದ್ರ ಅಷ್ಟ ಇರಾಕ್ರಿ. ಹ್ಮ್, ನಿಮ್ ಮಾತಿಗೆ ಕಿಮ್ಮತ್ ಕೊಟ್ಟನ ಈಗ ಒಳಗ್ ಹೋಗ್ಕೊಂಡ್ರಿ.
ಹುಡುಗ ಸಾಲಿ ಕಲ್ತಾನೆ ಅಂತ ಒಟ್ಟ ಹೊಲದಾಗಲಿ ದನಗಳಿಗೆ ಮೈ ಮುರಿದು ದುಡಿದಾಗ ಗೊತ್ತಿಲ್ಲ. ಯಾಕೆ ತಂಗಿ ಈ ಕಡೆ ಬಂದು?
ಮಾಮಾರಿ, ಏನ್ ಮಾಡತ್ತೀರಿ ಇಲ್ಲಿ?
ದನಗಳಿಗೆ ಮೇವು ಹಾಕಿನವ, ನಿನ್ನ ನಿನ್ನ ಗಂಡಗೆ ಹೇಳಂಗಿಲ್ಲನ?
ದನಗಳ್ ಮೇವ
ಆ ನಸಿಕಿನ ಎದ್ದ ತೆನಕಾಸು ಮಾಡಿ ಮೇವು ತರೋದು ವಾಡಿ ತರೋದು ಒಟ್ಟ ಗೊತ್ತೇ ಇಲ್ಲ.
ಅದೇನ್ ಹೋಗ್ಲಿ ಬಿಡ್ರಿ ಮಾಮಾರಿ, ನಂದೊಂದ ಕಂಡೀಷನ್ಕ ಒಪ್ಕೊಂಡಾರ ನೀವು, ಆ ಕಂಡೀಷನ್ ಕೇಳಾಕ ಬಂದೇನ್ರಿ ನಾ.
ಹೇಳುವ, ಅದ್ಯಾವ ನಿನ್ನ ಕಂಡೀಷನ್?
ಅದೇನಂದ್ರ ರೀ, ಮತ್ತ ಅದೇನಂದ್ರ ನಿಮ್ ಮ್ಯಾಲ್ ಮನ್ಸಾಗೈತ್ರಿ.
ಏ ಏನು ಮಾತಾಡಕತ್ತಿ?
ಏನಂದ್ರ ರೀ, ಅವತ್ ನಾ ಹೇಳಿದ ಕಂಡೀಷನ್ ಒಪ್ಕೊಂಡಾರ ಇಲ್ಲ ನೀವು?
ಇಲ್ಲವ, ಒಪ್ಕೊಂಡಂಗ ನೋಡುವ, ತಮ್ಮನ ಹೆಂಡತಿ ಅಂದ್ರೆ ತಂಗಿ ಸಮಾನ. ಆ ಓಣ್ಯಾಗ ನಿಂತು ಬಾಯಿ ಮಾಡಬೇಡ, ನೀ ಹೇಳ್ದಂಗೆ ಕೇಳ್ತನೋ, ಮನೆ ನಡ್ಸ್ಕೊಂಡು ಹೋಗುವಾ ಅಂತ ಹೇಳಿದಿ. ಹೋಗಿ ಹೋಗಿ ಈ ಸುದ್ದಿ ನಿನ್ನ ಗಂಡ ಗೊತ್ತಾತಂದ್ರೆ ಏನಾಕತಿ?
ನನ್ನ ಗಂಡನ ಮತಿ ನೋಡಿ ನೀ ಮನ್ಯಾಗಿಲ್ರಿ. ಹಾ, ನಿಮ್ ಮಾತಿ ಕಿಮ್ಮತ್ ಕೊಟ್ಟ ಈ ಮನ್ಯಾಗದಾನ, ಯಾಕಂದ್ರ ನಿಮ್ ಮ್ಯಾಲ ಮನ್ಸಾಗೈತಿ, ಅದಕ್ಕಾಗಿ ಅದಕ್ಕ ನಾ ಕಂಡೀಷನ್ ಹಾಕೇನ್ರಿ ನೋಡಿ.
ಅಲ್ಲವಾ, ನೀ ಅನ್ನೋ ಮಾತು ಯಾರ ಕೇಳಿದ್ರ ಏನಾಕತಿ? ಆ
ನನ್ ಗಂಡನ್ ನೋಡ್ರಿ ಒಂದ್ ತಾಸು ಬಾಳೆ ಮಾಡ್ತಿದ್ದಿಲ್ಲ ನಾ ಇಲ್ಲಿ ಈ ಮನ್ಯಾಗ.
ಅಲ್ಲವಾ, ನಿನ್ನ ಗಂಡಗೆ ಏನಾಗೈತಿ? ಸಾಲಿ ಕಲ್ತವ, ವಿದ್ಯಾವಂತ.
ಇದ್ದೇವಂತ ಅದ್ರ ಹತ್ತಕ್ಕೆ ಏನು ಬುದ್ಧಿ ಐತ್ರಿ? ಏನ್ ವಿಚಾರ ಇಲ್ಲ ಏನಿಲ್ಲ ಅಂತ ಜೋಡಿ ಹೆಂಗ್ ಬಾಳೆ ಮಾಡ್ಲಿ ನಾ? ಅದಕ್ಕ ಹೇಳ್ರಿ, ನೀವ ನನ್ ಜೋಡಿ ಇರ್ತನಂದ್ರ ನಾ ಇಲ್ಲಿ ಇರಾಕ್ರಿ, ಇಲ್ಲಕರ ನಾ ಹೋಗ್ಕನ್ರಿ.
ತಂಗಿ, ನನ್ನ ಮಾತು ಕೇಳ. ನಿನಗೇನು ಬಂಗಾರ ಬೇಕಾದ್ರೆ ಕೇಳ, ಹೊಲ ಬೇಕಾದ್ರೆ ಕೇಳ, ಎಲ್ಲ ನಿನ್ನ ಹೆಸರಲ್ಲೇ ಬರೆದು ಕೊಡ್ತೀವಿ. ದಯವಿಟ್ಟು ಮನೆ ಬಿಟ್ಟು ಹೋಗಿ ಮರ್ಯಾದೆ ಕಳ್ಯಾಕೆ ಹೋಗಬೇಡ. ನನಗಂದಾಗಿ ವಿಷಯ ಇನ್ನೊಬ್ರಿಗೆ ಅಂದೆ ಅಂದ್ರೆ ಏನಾಕತಿ? ನಮ್ಮ ಮಣಿತಾಣದ ಗೌರವ ಮಣ್ಣು ಮಣ್ಣು ಗುಡಿ ಹೋಗತ್ವ. ನಿನ್ನ ಕೈ ಮುಗಿತನವ, ದಯವಿಟ್ಟು ಹಾಗೆ ನಿರ್ಧಾರ ಮಾಡಕ್ಕೆ ಹೋಗಬೇಡ. ಮಣಿತನ ಮರ್ಯಾದೆ ಹಾಳಾಕೈತಿ, ನಿನ್ನ ಕೈ ಮುಗಿತನ.
ಮರ್ಯಾದೆ ಏನು ಗೊತ್ತಿಲ್ಲ, ಕೈ ಮುಗಿಬೇಡ್ರಿ, ಕೈ ಹಿಡ್ದ ಬಾಳ್ ಕೊಡ್ರಿ ಅಂತ ಕೇಳಾಕತ್ತೇನಿ.
ಏ ತಂಗಿ, ನನ್ನ ಗಂಡನ ಕೈ ಯಾಕೆ ಹಿಡ್ದಿ?
ಇವ್ ಅಕ್ಕ, ನಾ ಅವ್ರ ಕೈ ಹಿಡ್ದಿಲ್ಲ, ನಂದ ಕೈ ಹಿಡ್ದು ಜಗ್ಗಾಡತ್ತಿರ. ಒಳ್ಳೆ ಟೈಮ್ಕ್ ಬಂದೇವ, ಬಾಳ ಚಲೋ ಆತ್, ನನ್ನ ಮಾನ ಮರ್ಯಾದೆ ಎಲ್ಲ ಉಳಿತೇವ ನೀ ಬಂದತ್ತೇಳಿ. ಇಲ್ಲಾಂದ್ರ ಮಾಮ ಏನ್ ಮಾಡ್ತಿದ್ದೆ ಯಾವಲ್ಲ ನಂಗ್ ಗೊತ್ತಿಲ್ಲವ್ವ.
ಏನ ಹೊಯ್ ಮಾರಿ, ನನ್ನ ಗಂಡನ ಕೈ ಹಿಡ್ದ ಮತ್ ಬಬ್ಬ ಚೇರಿ ಮಾಡಕತ್ತದ ನೀನೆ.
ಅಕ್ಕ, ನಾ ಯಾಕೆ ಬೊಬ್ಬಾಚಾರಿ ಮಾಡ್ಲಿ ಕೇಳಲ್ಲ ಮಾಮನ? ನಾ ಸುಳ್ಳು ಹೇಳಕೇನ್ ಸಣ್ಣಕ್ಕಿದ್ದಾನೇನ? ನನ್ ಗಂಡ ಏನು ವಿಚಾರ ಇಲ್ಲ ಅಂತೇಳಿ ಹಿಂಗ ಮಾಡತ್ತೀರೇನ ಇಬ್ರು ಕೂಡಿ? ಆ ನನ್ ಗಂಡಗ್ ಹೇಳಿ ಅಂದ್ರ ಏನಾಕತಿ? ಮಾನ ಮರ್ಯಾದೆ ಬೀದಿ ಪಾಲಾಕತಿ ಎಲ್ಲ ಮನಿತನದ.
ಅನ್ನ ತಿನ್ನೋ ಬಾಯಿಲಿ ಏನು ಮಾತಾಡಕತ್ತಿ? ಆ ನನ್ನ ಹೆಂಡ್ತಿಲ್ಲದ ನಿನ್ನ ಗಂಡ ನೋಡಿದಂದ್ರೆ ಇಷ್ಟೊತ್ತಿಗೆ ನನ್ನ ರುಂಡ ಕಡದು ಹಾಕ್ತಿದ್ದ. ಆ ಮನೆ ಬೆಳಗಸಕ್ಕೆ ಬಂದ ಮನೆ ಮಶಾನ ಮಾಡಕ್ ಹೊಂಟೇನ? ಆ ಕಣ್ಣಾರೆ ಕಂಡಕ್ಕೆ ಮುಂದಿರಕಲೆ ನಾನೇ ಹಿಡ್ಕೊಂಡೆ ಅಂತೇಳಿ ಬಾಯಿ ಮಾಡಕತ್ತಿದ್ದಿ. ಆ ಇಷ್ಟು ನೀ ಕೀಳು ಮಟ್ಟಕ್ಕೆ ಇಳಿತಿ ಅಂತ ನಾ ತಿಳ್ಕೊಂಡಿದ್ದಿದ್ದಿಲ್ಲ.
ನಾನ್ ನೋಡ್ದೇನ ನಿನ್ನ ಗಂಡ ಈಗ ನೀ ಬರಂಟ್ಲೆ ಎಟ್ಟು ಬಂಡತಾನ ಹೇಳಾಕತ್ತೇರು.
ಮುಚ್ಚ ಬಾಯಿ, ನಾನೇ ಕಣ್ಣಾರೆ ನೋಡ್ರೆ ನನಗ ಸುಳ್ಳು ಹೇಳ್ತಿ. ನನ್ ದೇವ್ರಂತ ಗಂಡನ ಮೇಲೆ ಅಪವಾದ ಹೊರಿಸ್ತಿ.
ಏ ಏನ್ ಮಾಡಕತ್ತೀನಿ? ಆಕಿ ತಪ್ಪು ಮಾಡ್ಯಾಳಂತ ನೀನ್ ತಪ್ಪು ಮಾಡ್ತೇನ? ನಡಿ ಒಳಗೆ.
ಗಂಡ ಹೆಂಡತಿ ಕೂಡಿ ಮತ್ ನನ್ ಮೇಲೆ ದಬಾಳಿಕೆ ಮಾಡತಿ, ಮತ್ ನನ್ನ ಬಡಿಯಾಕ ಬರತಿ ನಿಂದ.
ಏ ತಂಗಿ, ಯಾಕವ್ವ? ಏ ಏನಾತ ನೋಡ, ಕಾಂಬಿಡಿ ತಂಗಂದ್ರೆ.
ನೋಡ್ರಿ ಏನ್ ಏನಾತ್ ನೋಡ್ರಿ.
ಏ ಯಾಕವ್ವ ಏನಾತ? ಏಯ್ ಯಪ್ಪ, ಏನಾತ ತಂಗಿಗೆ?
ರೀ ಏ ತಂಗಿ, ಏನ
ತಮ್ಮ, ಏ ತಮ್ಮ ಬಾರೋ ಇಲ್ಲಿ.
ಅಲ್ಲ, ಏನಾತನ ಆಕಿಗೆ?
ಯಾಂಬಲು
ಆಯ್ತರ
ಏ ತಂಗಿ
ನಿತ್ಯ ನಿತ್ತಲೆ.
ಏ
ಏ ಹುಡ್ಗ ಬಿಡಕಿನ, ಆಕಿಗೆ ಲಕ್ವ ಹೊಡೆದಂಗೈತಿ, ಮೊದಲ ಡಾಕ್ಟರ್ ಫೋನ್ ಹಚ್ಚ.
ಡಾಕ್ಟರ್ ಫೋನ್ ಹಚ್ಚಲಿ.
ಹತ್ತರಿ ಹೊರಗನ
ಹೋಗಿ ಹೊರಗೆ ಫೋನ್ ಹಚ್ಚ. ತಂಗಿ ತಳ್ಕೊಂಡ್ರ, ಇಲ್ಲೇ ತಳ್ಕೊಂಡ್ರೆ ಸಿಕ್ಕಿನ.
ತಳ್ಕೊಡ್ರಿ ತಂಗಿ.
ಇದಕ್ಕೆ ಅಂತಾರೆ ನೋಡ್ರಿ ದೈವ ಅಂತ.
ಎಲ್ಲ ಕಡೆ.
ಮಾಡಬಾರ್ದ ಮಾಡಿದ್ರೆ ಆಗಬಾರ್ದ ಆಕೈತಿ. ಶಾಣಕಿ, ಸಾಲಿ ಕಲ್ತಕಿ, ಸಣ್ಣ ಹುಡುಗಿ ಅಂತ ಎಷ್ಟು ಅನುಸರಿಸ್ಕೊಂಡು ನಡೆದ್ರು ಕೂಡ ನನ್ನ ಹೆಂಡತಿ ಮೇಲೆ ಎಲ್ಲದೊಂದು ಅಪರಾಧ ಹೊರಸಕ್ಕಿ. ನಾನು ತಂಗಿ ಅಂತ ತಿಳ್ಕೊಂಡಿದ್ದೀನಿ, ಆಕಿ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ಕೆಟ್ಟದ ಆಗಿ ಹೋತ.
ನಂದೇನೈತಿ?
ಇದಕ್ಕೆ ಹೇಳ್ತಾರೆ ಬಲ್ಲವರು, ಮಾಡಬಾರ್ದು ಮಾಡಿದ್ರೆ ಆಗಬಾರ್ದ ಆಕೈತಿ ಅನ್ನೋದಕ್ಕೆ ಈ ಕತೆ ಉದಾಹರಣೆ. ದಯವಿಟ್ಟು ಕಲಾಭಿಬಂಧುಗಳ ಈ ಈ ನಮ್ಮ ಇಡಿವೆ ನಿಮ್ಗೆ ಇಷ್ಟ ಆಗಿದ್ರೆ ಎಲ್ಲರೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.